ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಮಾರ್ಚ್ ಇಪ್ಪತ್ನಾಲ್ಕು ಸೋಮವಾರದಂದು ವಿಶಾಖಪಟ್ಟಣಂನಲ್ಲಿ ನಡೆದ ipl ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಹಾಗೂ ಲಕ್ನೋ ಸೂಪರ್ ಜೈಂಟ್ಸ್ ತಂಡಗಳ ನಡುವೆ ಪಂದ್ಯ ನಡೆಯಿತು. ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಪ್ರಮುಖವಾಗಿ ಆಟಗಾರ ಅಶುತೋಷ್ ಶರ್ಮಾ ಅವರ ಮೂವತ್ತೊಂದು ಎಸೆತಗಳಲ್ಲಿ ಹಾಗೂ ಅಜೇಯ ಅವರ ಅರವತ್ತಾರು ರನ್ಗಳ ನೆರವಿನಿಂದ ಜಯ ಸಾಧಿಸಿದೆ. ಪಂದ್ಯ ಗೆಲ್ಲುವ ಇನ್ನಿಂಗ್ಸ್ನಲ್ಲಿ ಅಶುತೋಷ್ ಐದು ಬೌಂಡರಿಗಳು ಮತ್ತು ಐದು ಸಿಕ್ಸರ್ಗಳು ಪ್ರಮುಖವಾಗಿದ್ವು. ಇನ್ನು ಇನ್ನೂರ ಹತ್ತು ರನ್ಗಳ ಗುರಿಯನ್ನ ತಲುಪಲು ಕೇವಲ ಮೂರು ಎಸೆತಗಳು ಬಾಕಿ ಇರುವಾಗ ಶಹಬಾಜ್ ಅಹಮದ್ ಅವರ ಸಿಕ್ಸರ್ನಿಂದ ಪಂದ್ಯ ಕೊನೆಗೊಂಡಿತು. ಆರಂಭದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ವಿಕೆಟ್ ಗಳಿಸುವಲ್ಲಿ ಹಿನ್ನಡೆ ಅನುಭವಿಸಿತು. ಆದರೆ ಅಶುತೋಷ್ ವಿಪ್ರಜ್ ನಿಗಮ್ ಅವರೊಂದಿಗೆ ಹದಿನೈದು ಎಸೆತಗಳಲ್ಲಿ ಮೂವತ್ತೊಂಬತ್ತು ರನ್ ಗಳಿಸಿದ್ದು, ಅವರ ಈ ತ್ವರಿತ ಐವತ್ತೈದು ರನ್ಗಳ ಪಾಲುದಾರಿಕೆಯು ಗೆಲುವಿನಲ್ಲಿ ನಿರ್ಣಾಯಕವಾಯಿತು. ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಬ್ಯಾಟಿಂಗ್ಗೆ ಅನುಕೂಲಕರವಾದ ಮೈದಾನದಲ್ಲಿ ಮಿಚೆಲ್ ಮಾರ್ಷ್ ಎಪ್ಪತ್ತೆರಡು ಮತ್ತು ನಿಕೋಲಸ್ ಪೂರನ್ ಎಪ್ಪತ್ತೈದು ಅವರ ಆಕರ್ಷಕ ಅರ್ಧಶತಕಗಳ ನೆರವಿನಿಂದಾಗಿ ಲಕ್ನೋ ಸೂಪರ್ ಜೈಂಟ್ಸ್ ಪಂದ್ಯದ ಆರಂಭದಲ್ಲಿ ಎಂಟು ವಿಕೆಟ್ಗೆ ಇನ್ನೂರ ಒಂಬತ್ತು ರನ್ ಗಳಿಸಿತು. ಆದರೆ ರವಿ ಬಿಷ್ಣೋಯಿ ತಮ್ಮ ಬೌಲಿಂಗ್ ಅವಧಿಯಲ್ಲಿ ಐವತ್ಮೂರು ರನ್ಗಳನ್ನ ಬಿಟ್ಟುಕೊಟ್ಟಿದ್ರಿಂದ ಅವರ ಬೌಲಿಂಗ್ ಇನ್ನಷ್ಟು ಸಮಸ್ಯೆ ಉಂಟಾಯಿತು. ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಬೌಲಿಂಗ್ ದಾಳಿಯು ನಂತರದ ಹಂತಗಳಲ್ಲಿ ಸ್ಥಿರತೆ ಕಾಯ್ದುಕೊಂಡಿತು. ಕುಲ್ದೀಪ್ ಯಾದವ್ ಇಪ್ಪತ್ತು ರನ್ಗಳಿಗೆ ಎರಡು ವಿಕೆಟ್ಗಳನ್ನ ಕಬಳಿಸುವ ಮೂಲಕ ಪರಿಣಾಮಕಾರಿ ಬೌಲರ್ ಆಗಿ ಹೊರಹೊಮ್ಮಿದ್ರು. ಇನ್ನು ಮಿಚೆಲ್ ಸ್ಟಾರ್ಕ್ ನಲವತ್ತೆರಡು ರನ್ಗಳಿಗೆ ಮೂರು ವಿಕೆಟ್ಗಳನ್ನ ಪಡೆದ್ರು. ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಪೂರನ್ ಮತ್ತು ಮಾರ್ಷ್ ಕೇವಲ ನಲವತ್ತೆರಡು ಎಸೆತಗಳಲ್ಲಿ ಎಂಬತ್ತೇಳು ರನ್ಗಳ ಪಾಲುದಾರಿಕೆಯನ್ನ ನೀಡಿದ್ರು. ಮಾರ್ಷ್ ಮೂವತ್ತಾರು ಎಸೆತಗಳಲ್ಲಿ ಎಪ್ಪತ್ತೆರಡು ರನ್ ಗಳಿಸಿದ್ರೆ ಪೂರನ್ ಮೂವತ್ತು ಎಸೆತಗಳಲ್ಲಿ ಎಪ್ಪತ್ತೈದು ರನ್ ಗಳಿಸಿದ್ರು. ಇನ್ನು ನಾಯಕ ರಿಷಬ್ ಪಂತ್ ಚೊಚ್ಚಲ ಪಂದ್ಯದಲ್ಲಿ ಶೂನ್ಯಕ್ಕೆ ಔಟ್ ಆದ್ರು. ಹದಿನಾಲ್ಕನೇ ಓವರ್ನಲ್ಲಿ ಒಂದು ಹಂತದಲ್ಲಿ ನೂರ ಅರವತ್ತೊಂದು ರನ್ ಹಾಗೂ ಎರಡು ವಿಕೆಟ್ ಸ್ಕೋರ್ ಗಳಿಸಿದ್ರು. ಲಕ್ನೋ ಸೂಪರ್ ಜೈಂಟ್ಸ್ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಒಂಬತ್ತು ರನ್ ಹಾಗೂ ಎಂಟು ವಿಕೆಟ್ ಸ್ಕೋರ್ ಮಾಡಿತು. ಲಕ್ನೋದ ಈ ಪ್ರದರ್ಶನದ ನಂತರ ಡಿಸಿ ತನ್ನ ಅದ್ಭುತ ಪಂದ್ಯವನ್ನ ಆರಂಭಿಸಿತು. ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಿಗಮ್ ಹದಿನೈದು ಎಸೆತಗಳಲ್ಲಿ ಮೂವತ್ತೊಂಬತ್ತು ರನ್ ಗಳಿಸಿದ್ರು ಮತ್ತು ಅಶುತೋಷ್ ಇಪ್ಪತ್ತೆಂಟು ಎಸೆತಗಳಲ್ಲಿ ಅರ್ಧ ಶತಕ ಗಳಿಸಿದ್ರು. ಅಶುತೋಷ್ ಡಿಸಿ ಜಯಗಳಿಸಲು ನೀಡಿದ ಪ್ರದರ್ಶನ ಅತ್ಯುತ್ತಮವಾಗಿತ್ತು. ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಇನ್ನೂರ ಹನ್ನೊಂದು ರನ್ಗಳು ಹಾಗೂ ಒಂಬತ್ತು ವಿಕೆಟ್ನಿಂದ ಪಂದ್ಯವನ್ನ ತನ್ನದಾಗಿಸಿಕೊಂಡಿತು. ಸೋಮವಾರ ನಡೆದ ಐಪಿಎಲ್ನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಸೋಲಲು ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ಜಯಗಳಿಸಲು ಇಲ್ಲಿ ಕೇವಲ ಒಂದು ವಿಕೆಟ್ ಪ್ರಮುಖವಾಗಿ ಪಾತ್ರವಹಿಸಿತು.
ಇದಾಗಿತ್ತು ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ನಡುವಿನ ಮೊದಲ ಪಂದ್ಯದ ಫಲಿತಾಂಶ. ಮುಂದಿನ ಸಂಚಿಕೆಯಲ್ಲಿ ipl ಕುರಿತು ಮತ್ತಷ್ಟು ಮಾಹಿತಿಯೊಂದಿಗೆ ಬರ್ತೇವೆ. ಇದು One Point Tv.